ನಲವತ್ತೆರಡನೇ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಸ್ ಪಿ ಐ ಭಾವನಾ ಸಂಸ್ಥೆ ಅಧ್ಯಕ್ಷರಾದ ಶ್ರೀಮತಿ ಶಶಿಕಲಾ ಮತ್ತು ಡಾಕ್ಟರ್ ವಿಮಲಾ ಶೆಟ್ಟಿ ಮತ್ತು ಅವರ ಸಹೋದ್ಯೋಗಿಗಳೆಲ್ಲರೂ ಕೂಡ ಬಂದಿದ್ದಾರೆ. ತುಂಬು ಹೃದಯದಿಂದ ಈ ಒಂದು ಸಂಸ್ಥೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಒಂದು ಸೇವೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಅವರ ಮನೆ ಬೆಳಗಲಿ, ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸಲು ಸಾಕಷ್ಟು ಅವರ ಸಹೋದ್ಯೋಗಿಗಳಿಗೆ ಈ ಸಂಸ್ಥೆಯಲ್ಲಿ ಒಂದು ಇನ್ವಾಲ್ವ್ ಆಗಲಿಕ್ಕೆ ಅವರು ಪ್ರೇರೇಪಿಸಬೇಕು ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಹಾಗೆ ಅವರೆಲ್ಲರಿಗೂ ಕೂಡ ಆಯುರಾರೋಗ್ಯ, ಐಶ್ವರ್ಯ, ಭಾಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಶ್ರೇಯಸ್ಸನ್ನು ಅನುಭವಿಸಲಿ ಎಂದು ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಶಂಕರ ಪ್ರಾಣವಲ್ಲಭೆ, ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಮೇ ಪಾರ್ವತಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ದಯಮಾಡಿ ಪ್ರಾರಂಭ ಮಾಡಿ.
ತಟ್ಟೆ ಮೇಲೆ ಕೂತ್ಕೊಂಡು ಊಟ ಮಾಡಬೇಕು ಎಲ್ಲರೂ. ಆನಂತರ ತಟ್ಟೆನ ತೊಳೆದು ಅಲ್ಲೇ ಇಟ್ಟು ಬರ್ಬೇಕು.
ಮಜ್ಜಿಗೆ ಆಮೇಲೆ ಹಾಕಿಸ್ಕೊಳ್ಳಿ, ಸಾಂಬಾರ್ನಲ್ಲಿ ಹಾಕಿಸ್ಕೊಳ್ಳಿ, ಮಜ್ಜಿಗೆ ಆಮೇಲೆ ಹಾಕಿಸ್ಕೊಳ್ಳಿ, ಊಟ ಆದ್ಮೇಲೆ ಹಾಕಿಸ್ಕೊಳ್ಳಿ.
ಆಮೇಲೆ.
ಇಲ್ಲ ಇಲ್ಲ, ಎಲ್ಲ ಅವರೆಲ್ಲ ಅವರೆಲ್ಲ ಅವರೆಲ್ಲ.
ರೈಸ್ ಎಷ್ಟು ಬೇಕು ಒಂದೇ ಸಲ ಬಡಿಸ್ಕೊಳ್ರಿ, ಎರಡನೇ ಸಲ ಬೇಕಾಗ್ತದೆ. ರೈಸ್ ಎಷ್ಟು ಬೇಕು ಒಂದೇ ಸಲ ಬಡಿಸ್ಕೊಳ್ಳಿ, ಎರಡನೇ ಸಲ ಬೇಕಾದ್ರೆ ಬೇಕಾಗ್ತದೆ. ರೈಸ್ ಎಷ್ಟು ಬೇಕು ಒಂದೇ ಸಲ ಬಡಿಸ್ಕೊಳ್ರಿ, ಮತ್ತೆ ಎರಡನೇ ಸಲ ಬೇಕಾದ್ರೆ ಬೇಕಾಗ್ತದೆ. ರೈಸ್ ಎಷ್ಟು ಬೇಕು ಒಂದೇ ಸಲ ಬಡಿಸ್ಕೊಳ್ರಿ, ಎರಡನೇ ಸಲ ಬೇಕಾಗ್ತದೆ. ಎರಡನೇ ಸಲ ಬಡಿಸ್ಕೊಳ್ರಿ. ರೈಸ್ ಎಷ್ಟು ಬೇಕಷ್ಟು ಒಂದೇ ಸಲ ಬಡಿಸ್ಕೊಳ್ಳಿ, ಎರಡನೇ ಸಲ ಬೇಕಾದ್ರೆ ಬೇಕಾಗ್ತದೆ.
ನಿಲ್ಲಲ್ಲಿ ಬೈಕ್.
ಆದ್ರೆ ಅದಕ್ಕೆ ತಲೆ ಕೆಡಿಸ್ಕೋಬಾರ್ದು, ಏನಾಗಲ್ಲ, ಏನಾಗಲ್ಲ. ನಮ್ಮ ಶಾರ್ಟೇಜ್ ಅಂತ ಅನ್ಕೋಬಾರ್ದು. ನಮ್ಮ ಪಾಲಿನ ಏನಾದ್ರೆ ನಾವು ಬಳಸ್ತೀವಿ ಅಷ್ಟೇ. ಏನಾಗೋದಿಲ್ಲ, ಅನ್ನ ಊಟ ಮಾಡ್ದಂಗೆ ತುಂಬಾ ಹಿಡಿದಿಲ್ಲ. ಊಟನೂ ಆಗಲ್ಲ. ಅದೇ ಐವತ್ತು ಜನಕ್ಕೆ ಹಿಡಿಯೋದು. ಬನ್ನಿ ಬನ್ನಿ.
ಏ ಅಜ್ಜಿ, ನೀನ್ ಡಬಲ್ ಕಸ್ಟಮರ್ ನೀನು. ಅಜ್ಜಿ ಡಬಲ್ ಕಸ್ಟಮರ್ ಅದು. ಅಮ್ಮ, ತಪ್ಪು ತಟ್ಟೆ ಹಿಂದ್ಗಡೆ ಇಡಬೇಕು, ತಟ್ಟೆ ಹಿಂದ್ಗಡೆ ಇಡಬೇಕು.
ಹಾ ಹಾ ಹಾ.
ತಟ್ಟೆಗಳೆಲ್ಲ ದೂರ ತಗೊಂಡೋಗ್ಬಾರ್ದು. ಮಜ್ಜಿಗೆ ಬೇಕಾದವರು ತಟ್ಟೆ ದೂರ ಹಿಡ್ಕೋಬೇಕು, ತಟ್ಟೆ ದೂರ ಹಿಡ್ಕೋಬೇಕು.
ತಟ್ಟೆ ದೂರ ಇಟ್ಕೊಳ್ಳಿ.
ಏನಪ್ಪ, ಊಟ ಆದ್ಮೇಲೆ ಮಜ್ಜಿಗೆ ಕೇಳಿ ಹಾಕಿಸ್ಕೊಳ್ಳಿ. ತಟ್ಟೆ ತೊಳೆದೋಗಿಡ್ಬೇಕು. ತಟ್ಟೆ ತೊಳೆದು ಮಜ್ಜಿಗೆ ಹಾಕಿಸ್ಕೋಬೇಕಾದ್ರೆ ತಟ್ಟೆ ದೂರ ಹಿಡೀರಿ, ಎಲ್ಲೂ ತಟ್ಟೆ ದೂರ ಹಿಡೀರಿ.
ದಾಸೋಹ ಪ್ರತಿಷ್ಠಾನದ ವತಿಯಿಂದ ನಲವತ್ತೆರಡನೇ ಅನ್ನದಾಸೋಹ ಇವತ್ತು ಬಹಳ ಅದ್ದೂರಿಯಿಂದ ಇಲ್ಲಿ ಸಂಪನ್ನಗೊಂಡಿದೆ. ನಲವತ್ತೆರಡು ದಾಸೋಹದ ಸೇವೆಗಳು ನಲವತ್ತೆರಡು ಜನ ದಾನಿಗಳಿಂದ ಇದು ಸಂಪೂರ್ಣವಾಗಿ ಬಹಳ ಯಶಸ್ವಿಯಾಗಿ ಇಲ್ಲಿ ಇವತ್ತು ಸಂಪನ್ನಗೊಂಡಿದೆ. ಐನೂರಕ್ಕೂ ಹೆಚ್ಚು ಜನ ಇವತ್ತು ಸೇವೆಯನ್ನು ಸ್ವೀಕರಿಸಿದ್ದಾರೆ. ಇವತ್ತಿನ ಸೇವಾಕರ್ತರಾಗಿ ಉಂಬ್ಳೆಬೈಲ್ ಶೀನಪ್ಪ ಶೆಟ್ರು ಅವರ ಮೂರು ಜನ ಮಕ್ಕಳು ಈ ಸೇವೆಯನ್ನು ಇವತ್ತು ನೀಡಿದ್ದಾರೆ. ಹಿರಿಯಕ್ಕ ಡಾಕ್ಟರ್ ವಿಮಲಾ ಶೆಟ್ಟಿಯವರು ಜ್ಯೋತಿ ಪಾಲಿ ಕ್ಲಿನಿಕ್ನಲ್ಲಿ ಬಹಳ ದೀರ್ಘ ಸಮಯದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಗೈನಕಾಲಜಿಸ್ಟ್ ಆಗಿ. ಇದೇ ಶಿವಮೊಗ್ಗದ ಮೆಗ್ಗಾನ್ ಹಾಸ್ಪಿಟಲ್ನಲ್ಲಿ ಹಾಗೆಯೇ ವಿವಿಧ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೇವೆಯನ್ನು ಸಲ್ಲಿಸಿದವರು. ಎರಡನೆಯವರು ಶ್ರೀಮತಿ ಪುಷ್ಪಾ ಶೆಟ್ಟಿ, ಸಾಮಾಜಿಕ ಸೇವೆಗಳಲ್ಲಿ ಶಿವಮೊಗ್ಗದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥವರು.
J C senior chamber international Bhavana ಇದರ ಸ್ಥಳೀಯ ಅಧ್ಯಕ್ಷರಾಗಿದ್ದರು. ಹಾಗೆಯೇ ಈಗ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿಯೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. Family planning association of India ಇದರ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ರು. ಹಲವಾರು ಸಂಘ ಸಂಸ್ಥೆಗಳಲ್ಲಿ ಅವರು ನಿರಂತರವಾಗಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಮೂರನೇವರು ಶ್ರೀಮತಿ ಶಶಿಕಲಾ ಶೆಟ್ಟಿ, ಸರ್ಕಾರಿ ಸೇವೆಯಿಂದ ನಿವೃತ್ತರಾಗಿದ್ದಾರೆ. ಈಗ ಹಾಲಿ ಭಾವನಾ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಇದರ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಕ್ರೀಡಾಪಟು ಅವರು. ಇವರು ಮೂರು ಜನ ಸಹೋದರಿಯರು ಇವತ್ತು ಈ ಸೇವೆಯನ್ನ ತಮ್ಮ ತಂದೆಯ ಹೆಸರಿನಲ್ಲಿ ನೀಡಿದ್ದಾರೆ. ಹಾಗೆಯೇ ನಮ್ಮ ಜೊತೆ ಸುಧಾಕರ್ ಶೆಟ್ರು, ಶ್ರೀಮತಿ ಪುಷ್ಪಾ ಶೆಟ್ಟಿ ಅವರ ಅವರ ಹಸ್ಬೆಂಡ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಈ ನಾಲ್ಕು ಜನಕ್ಕೆ, ಇಡೀ ಕುಟುಂಬಕ್ಕೆ ತಾಯಿ ಅನ್ನಪೂರ್ಣೇಶ್ವರಿ ಎಲ್ಲ ರೀತಿಯ ಸಕಲ ಅಷ್ಟೈಶ್ವರ್ಯಗಳನ್ನು ಕರುಣಿಸಲಿ, ಅವರ ಮನೆಯಲ್ಲಿ ಸದಾ ನೆಲೆಸಲಿ, ಅವರ ಕುಟುಂಬಕ್ಕೆ ಸದಾ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಭಗವಂತನಲ್ಲಿ ಬೇಡ್ಕೊಂಡು ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಗುರುತಿಸಿಕೊಂಡಿರ್ತಕ್ಕಂಥವರು ಶ್ರೀಮತಿ ಸುವರ್ಣ ಶಂಕರ್, ಮಾಜಿ ನಗರ ಪಾಲಿಕೆಯ ಮಹಾಪೌರರು ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ. ಶ್ರೀಮತಿ ಸುರೇಖಾ ಮುರಳೀಧರ್, ಮಾಜಿ ಉಪಮಹಾಪೌರರು, ಅವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ. ಶ್ರೀಮತಿ ರೇಖಾ ರಂಗನಾಥ್, ಮಾಜಿ ಕಾರ್ಪೊರೇಟರ್, ವಿರೋಧ ಪಕ್ಷದ ನಾಯಕಿಯಾಗಿ ಒಳ್ಳೆಯ ಕೆಲಸವನ್ನು ಮಾಡಿದ್ರು, ಅವರನ್ನು ಕೂಡ ನಾನು ಇಲ್ಲಿ ಗುರುತಿಸ್ಕೊಳ್ತೇನೆ. ಹಾಗೆ ಜೆ ಸಿ ಐನ ಅನೇಕ ಸದಸ್ಯರು ಇವತ್ತಿನ ಕಾರ್ಯಕ್ರಮದಲ್ಲಿ, ಜೆ ಸಿ I ಅಲ್ಲ, ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಇದರ ಅನೇಕ ನಿರ್ದೇಶಕಿಯರು, ಸದಸ್ಯರು ಇವತ್ತಿನ ಕಾರ್ಯಕ್ರಮದಲ್ಲಿ ಗುರುತಿಸಿಕೊಂಡಿದ್ದಾರೆ. ರತ್ನಾವತಿ ಮೇಡಮ್, ರತ್ನ ಮೇಡಮ್, ಪುಷ್ಪಲತಾ ಮೇಡಮ್, ಪ್ರೇಮಾ ಹೆಗಡೆ ಅವರು, ಸುಲೋಚನಾರವರು, ಉಷಾರವರು, ನಂದಿನಿ ಅವರು, ಪೂರ್ಣಿಮಾ ಅವರು, ಇವರೆಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿದ್ದಾರೆ. ಅವರೆಲ್ಲರನ್ನೂ ಕೂಡ ಅತ್ಯಂತ ಗೌರವದಿಂದ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತೇನೆ. ವಾತ್ಸಲ್ಯ ಶೆಟ್ಟಿ ಅವರು ಈ ಕಾರ್ಯಕ್ರಮದಲ್ಲಿ ಹಲವಾರು ಸರಿ ಇಲ್ಲಿ ಬಂದು ಹೋಗಿದ್ದಾರೆ. ಅವರು ಶಿವಮೊಗ್ಗದಲ್ಲಿ ಇದು ಮುಂದಿನ ತಿಂಗಳ ಎರಡು ಎರಡನೇ ತಾರೀಕಿಗೆ ಐವತ್ತನೇ ಆವೃತ್ತಿಯನ್ನು ಕಾಣ್ತಾ ಇದೆ. ಆವತ್ತು ಒಂದು ಕಾರ್ಯಕ್ರಮ ಇರ್ತಾರೆ, ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಮುಂಚಿತವಾಗಿ ತಮ್ಮೆಲ್ಲರಿಗೆ ಆಹ್ವಾನವನ್ನು ನೀಡ್ತಾ ಇದ್ದೇವೆ. ಇದು ಐವತ್ತು, ನೂರು, ಐನೂರನ್ನು ಮುಟ್ಟಬೇಕು. ನೀವೆಲ್ಲರೂ ಕೂಡ ಈ ಸೇವೆಯಲ್ಲಿ ಶಿವಮೊಗ್ಗದ ಎಲ್ಲ ಸಹೃದಯಿ ನಾಗರಿಕರನ್ನು ಜೋಡಿಸ್ಬೇಕು. ಹಾಗೆಯೇ ತಾವೆಲ್ಲರೂ ಕೂಡ ತಮ್ಮ ಕುಟುಂಬದ ವತಿಯಿಂದ ಒಂದು ದಾಸೋಹದ ಸೇವೆಯನ್ನು ನೀಡಬೇಕು ಅಂತೇಳಿ ಕೇಳ್ಕೊಳ್ತೇನೆ. ತಮ್ಮೆಲ್ಲರಿಗೂ ತಾಯಿ ಅನ್ನಪೂರ್ಣೇಶ್ವರಿ ಶುಭಾಶೀರ್ವಾದಗಳನ್ನ, ಹಾಗೆಯೇ ಕರುಣೆ, ಆ ತಾಯಿಯ ಕರುಣೆ ಮತ್ತು ಆಶೀರ್ವಾದ ತಮ್ಮ ಮೇಲಿರಲಿ, ತಮ್ಮ ಕುಟುಂಬದ ಮೇಲಿರಲಿ. ನನ್ನ ಜೊತೆಗೆ ಇಲ್ಲಿ ಅನೇಕ ಜನ ಕಾರ್ಯಕರ್ತರು ವಾರದಲ್ಲಿ ಎರಡು ದಿವಸ ನಿರಂತರವಾಗಿ ಸೇವೆಯಲ್ಲಿ ಇದ್ದಾರೆ. ಅವರಿಂದಲೇ ಇದು ಯಾವ ಕೆಲಸಗಳು ಸಾಧ್ಯವಿಲ್ಲ. ಇವತ್ತು ಈ ಕೆಲಸವನ್ನ ಅವರು ಸಾಧ್ಯ ಮಾಡಿದ್ದಾರೆ. ಮುಂದೆ ಕೂಡ ನಮ್ಮ ಜೊತೆ ಇರ್ತಾರೆ. ಸತ್ಯನಾರಾಯಣ್ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರನ್ನೂ ಸೇರಿಸಿ ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸಿ ಇವತ್ತಿನ.